ರಾಮದುರ್ಗ ತಾಲೂಕು ಮುಳ್ಳೂರು, ಮುದೇನಕೊಪ್ಪ ಮತ್ತು ಕಡ್ಲಿಕೊಪ್ಪ ಗ್ರಾಮಗಳಲ್ಲಿ ಭಾಜಪ ಸದಸ್ಯ ನೋಂದಣಿ ಕಾರ್ಯ ಮಾಡಲಾಯಿತು. ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಶ್ರೀ ಯಲ್ಲಪ್ಪ ಕುರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ರೇನಪ್ಪ ಸೋಮಗೊಂಡ್, ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರಾದ ಶ್ರೀ ಚಂದ್ರಶೇಖರಯ್ಯ ಹಿರೇಮಠ್, ಶ್ರೀ ಬಸವರಾಜ್ ಸೋಮಗೊಂಡ್, ಹನುಮಂತ್ ದರಿಗೊಂಡ್, ವೀರನಗೌಡ ಅ ಪಾಟೀಲ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿಠ್ಠಲ್ ಸೋಮಗೊಂಡ್, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ಶ್ರೀಮತಿ ಶಶಿಕಲಾ ಸೋಮಗೊಂಡ್, ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಮೌನೇಶ್ ಕಂಬಾರ್, ಮಂಡಳ ಕಾರ್ಯದರ್ಶಿ ಬಸವರಾಜ್ ಕೋನನ್ನವರ್ ಉಪಸ್ಥಿತರಿದ್ದರು.
ಪಾಲ್ಗೊಂಡು ಸದಸ್ಯರ ಸದಸ್ಯರನ್ನು ಮಾಡಲಾಯಿತು.
ಫೋಟೋ.
ಆವಾಗಿದು ಫೋಟೋ ಹಾಕಿ ಒಂದು ಮಾಡಿಬಿಡ್ರಿ ಅವ್ರದ್ದು.